ಸಂಚಲನ ಮಾಡ್ತಾ ಇರೋದು. ಇದಿಷ್ಟು ಆರ್ ಎಸ್ ಎಸ್ ಕತೆ. ಆದ್ರೆ ಮತ್ತೊಂದ್ ಕಡೆ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಂಪನ ಶುರುವಾಗಿದೆ. ನವೆಂಬರ್ ಕ್ರಾಂತಿ ತಲ್ಲಣ ಎದ್ದಿದ್ದು ನವೆಂಬರ್ ಹತ್ತಿರವಾಗ್ತಾ ಇದ್ದಂತೆ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇರೋದು ರಾಜ್ಯ ಕಾಂಗ್ರೆಸ್ನಲ್ಲಿ. ಬದಲಾವಣೆ ಕಿಚ್ಚಿನ ಮಧ್ಯೆ ದೆಹಲಿ ಫ್ಲೈಟ್ ಹತ್ತಿದ್ದಾರೆ ಡಿಸಿಎಂ DK Shivakumar. ದೆಹಲಿಗೆ ತೆರಳಿದ್ದಾರೆ ಡಿಸಿಎಂ DK Shivakumar. ಕುತೂಹಲ ಮೂಡಿಸಿದೆ ಕನಕಪುರ ಬಂಡೆಯ ನಡೆ. ನಾಳೆ ದೆಹಲಿಯಿಂದ ವಾಪಸ್ ಆಗಲಿದ್ದಾರೆ ಡಿಕೆಶಿ. ಅಷ್ಟಕ್ಕೂ ನವೆಂಬರ್ ಕ್ರಾಂತಿ ಹತ್ತಿರ ಆಗ್ತಾ ಇದೆ ಅನ್ನುವಂತ ಮಧ್ಯದಲ್ಲಿ ಡಿಕೆಶಿ ದೆಹಲಿ ಪ್ರಯಾಣ ಮಾಡಿದ್ಯಾಕೆ? ಈಗ ಎಲ್ಲರ ಚಿತ್ತ ಅತ್ತ ನೆಟ್ಟಿರೋದು. ಒಂದ್ ಕಡೆ ಸಿಎಂ ಕೂಡ ದೆಹಲಿ ಪ್ರವಾಸ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದರ ಮಧ್ಯದಲ್ಲಿ ಡಿಸಿಎಂ DK Shivakumar ದೆಹಲಿಗೆ ಪ್ರಯಾಣ ಬೆಳೆಸಿರೋದು. ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತಾರ ಏನಾದ್ರೂ? ನವೆಂಬರ್ ಕ್ರಾಂತಿ ಆಗುತ್ತಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಆಗುತ್ತಾ? ಸಾಕಷ್ಟು ಪ್ರಶ್ನೆ ಉದ್ಭವಿಸಿದೆ. ಇದೆಲ್ಲದರ ಮಧ್ಯೆ ಡಿಸಿಎಂ DK Shivakumar ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ಇನ್ನು ನವೆಂಬರ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿ ಪ್ರವಾಸ ಮಾಡಲಿದ್ದಾರೆ. ನವೆಂಬರ್ ಹದಿನೈದಕ್ಕೆ ದೆಹಲಿಗೆ ಹೋಗಲಿರುವಂತಹ ಸಿಎಂ ಸಿದ್ದರಾಮಯ್ಯ ಕಪಿಲ್ ಸಿಬಲ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗಲಿದ್ದಾರೆ. ನವೆಂಬರ್ ಕ್ರಾಂತಿ ಚರ್ಚೆ ಶುರುವಾದ ಹೊತ್ತಲ್ಲೇ ದೆಹಲಿ ಪ್ರವಾಸ ಕೈಗೊಂಡಿರೋದು. ಕಾರ್ಯಕ್ರಮದ ಜೊತೆಗೆ ಸಿಎಂ ಹೈಕಮಾಂಡ್ ಅನ್ನ ಭೇಟಿ ಮಾಡುವ ಸಾಧ್ಯತೆ ಇದೆ. ಬಿಹಾರ ಫಲಿತಾಂಶ ಮರುದಿನವೇ ದೆಹಲಿಗೆ ಹೋಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಚರ್ಚೆ ಜೋರಾಗ್ತಾ ಇದೆ ರಾಜ್ಯ ಕಾಂಗ್ರೆಸ್ನಲ್ಲಿ. ಬಿಹಾರ ಚುನಾವಣೆ ನಂತರ ಮಹತ್ವದ ಬೆಳವಣಿಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗುತ್ತೆ, ರಾಜ್ಯ ಸರ್ಕಾರದಲ್ಲಿ ಆಗುತ್ತೆ ಅಂತ. ಹಾಗಾದ್ರೆ ಅಧಿಕಾರ ಹಂಚಿಕೆ ನಡೆದೇ ಹೋಗುತ್ತಾ? ಇದ್ರ ಬಗ್ಗೆನೇ ಸಿಎಂ ಸಿದ್ದರಾಮಯ್ಯ ಭೇಟಿ ಮಾಡಿ ಹೈಕಮಾಂಡ್ ಅನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಾರಾ? ಈ ಬಗ್ಗೆ ಸಾಕಷ್ಟು ಪ್ರಶ್ನೆ ಮೂಡ್ತಾ ಇರೋದು. ಒಂದ್ ಕಡೆ ಡಿಸಿಎಂ DK Shivakumar ಈಗಾಗಲೇ ದೆಹಲಿ ಪ್ರವಾಸ ಕೈಗೊಂಡಿರೋದು, ಆದ್ರೆ ಮತ್ತೊಂದ್ ಕಡೆ ನವೆಂಬರ್ ಹದಿನೈದಕ್ಕೆ ಸಿಎಂ ಸಿದ್ದರಾಮಯ್ಯನವರ ದೆಹಲಿ ಪ್ರವಾಸ ಕೂಡ ಈಗಾಗಲೇ ನಿಗದಿಯಾಗಿದೆ. ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆ ಇದೆ. ಆ ನೆಪದಲ್ಲಿ ದೆಹಲಿಗೆ ಹೋಗ್ತಾ ಇರುವಂತ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ಅನ್ನ ಭೇಟಿ ಮಾಡೋ ಸಾಧ್ಯತೆ ಕೂಡ ಇದೆ. ಅದರ ಮಧ್ಯದಲ್ಲೇ ಡಿಸಿಎಂ DK Shivakumar ದೆಹಲಿ ಪ್ರವಾಸ ಕೈಗೊಂಡಿರೋದು. ಈ ಇಬ್ಬರು ನಾಯಕರ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ನವೆಂಬರ್ ಕ್ರಾಂತಿ ನಡೆದೇ ಹೋಗುತ್ತಾ? ಈಗಾಗಲೇ ಡಿಸಿಎಂ DK Shivakumar ದೆಹಲಿ ಪ್ರವಾಸ ಕೈಗೊಂಡಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಪ್ರವಾಸ ಕೂಡ ಈಗಾಗಲೇ ನಿಗದಿಯಾಗಿದೆ.
ಮತ್ತೊಂದ್ ಕಡೆ ಕುಂದಾನಗರಿಯ ಸಹಕಾರಿ ಚುನಾವಣೆ ಕಣದಲ್ಲಿ ಹೊಡಿಬಡಿ ನಡೆದಿರುವಂತದ್ದು. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಮತದಾನ ನಡೀತಾ ಇತ್ತು. ಈ ಮತದಾನದ ವೇಳೆ ಸವದಿ ಹಾಗೂ ಸಾಹುಕಾರ್ ಬೆಂಬಲಿಗರ ನಡುವೆ ಗಲಾಟೆ ಶುರುವಾಗಿದೆ. ಮತದಾನದ ವಿಚಾರಕ್ಕೆ ಎರಡೂ ಗುಂಪುಗಳ ನಡುವೆ ವಾಗ್ವಾದ ಉಂಟಾಗಿದ್ದು, ಅಥಣಿಯ ಹೊರವಲಯದಲ್ಲಿರುವ ಕಾರ್ಖಾನೆ ಬಳಿ ಈ ಘಟನೆ ನಡೆದಿದೆ. ಕಾರ್ಖಾನೆ ಮುಂದೆ ಸವದಿ ಸಾಹುಕಾರ್ ಬೆಂಬಲಿಗರು ಸೇರಿದ್ರು. ಜನ ಹೆಚ್ಚಾಗ್ತಾ ಇದ್ದಂತೆ ಗಲಾಟೆ, ತಳ್ಳಾಟ, ನೂಕಾಟ ತಾರಕಕ್ಕೇರಿದೆ. ಗಲಾಟೆ ತಾರಕಕ್ಕೇರ್ತಾ ಇದ್ದಂತೆ ಚಿದಾನಂದ ಸವದಿ ಮಧ್ಯಪ್ರವೇಶ ಮಾಡಿದ್ರು. ಕೂಡಲೇ ಅಲರ್ಟ್ ಆಗಿರುವಂತಹ ಪೊಲೀಸರು ಎರಡು ಗುಂಪುಗಳನ್ನ ಚದುರಿಸುವ ಕಾರ್ಯ ಮಾಡಿದ್ದಾರೆ.
ನೀವು ಅವ್ನ್ ಮೂರ್ ಸಲ ಹೇಳ್ರಿ, ಮೂರ್ ಸಲ ಹೇಳಿದ್ರು ನೀವು ಆ ಕಡೆ ಹೋದ್ಮ್ಯಾಗ ಮತ್ತೆ ಈ ಕಡೆ ಒಳಗ್ ಬಂದ ಸರ್. ಅವ ನೀವ್ ಹೇಳ್ ಸರ್, ನೀವ್ ಹೇಳಿದ್ಮ್ಯಾಗ ನಾಲ್ಕು ಸಲ ಮತ್ತೆ ಒಳಗ್ ಬಂದ್ರಿ. ಅವ ಯಾಕೆ ಹೊರಗೆ ಹೋಗಲ್ಲ ಸರ? ಅವ ಯಾಕೆ ಹೊರಗೆ ಹೋಗಲ್ಲ ಸರ?
ಈಗ ಮತ್ತ ಗದ್ದಲ ಆಗೋದು, ನಾನು ಒಂದು ನುಗ್ಸಾಡ್ತೀನಿ, ಅವರು ನುಗ್ಸಾಡ್ತೀನಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುಷ್ತಾಕ್. ನಮ್ ಜೊತೆ ನೇರ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಮುಷ್ತಾಕ್, ಅಷ್ಟಕ್ಕೂ ಬೆಳಗಾವಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ. ಒಂದ್ ಕಡೆ ಸಾಹುಕಾರ್ ಹಾಗೂ ಕತ್ತಿ ಬೆಂಬಲಿಗರ ಮಧ್ಯೆ ಸಂಘರ್ಷ ನಡೀತಾ ಇತ್ತು. ಇದೀಗ ಸವದಿ ವರ್ಸಸ್ ಸಾಹುಕಾರ್ ಬೆಂಬಲಿಗರು ಅನ್ನೋ ಹಾಗೆ ಆಗಿದೆ. ಏನಾಯ್ತು ಇವತ್ತು ಬೆಳಗಾವಿಲಿ?
ನಯನ, ಏನಂತಂದ್ರೆ ಇಂದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಳ್ಳಾಳ ಗ್ರಾಮದಲ್ಲಿ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಸುಮಾರು ಐವತ್ತ ಐವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಮತದಾನ ಇವಾಗಲೇ ಆಗಿದೆ. ಕೆಲ ಕಿಡಿಗೇಡಿಗಳು ಒಳಗಡೆ ಬಂದು ನಕಲಿ ಮತದಾನಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಆರೋಪ ಕೇಳಿ ಬಂದಿದೆ. ಇದೇ ನಡುವೆ ಸಾಹುಕಾರ ಬೆಂಬಲಿಗರು ಹಾಗೂ ಲಕ್ಷ್ಮಣ್ ಸವದಿ ಬೆಂಬಲಿಗರಿಂದ ಒಂದು ಮಧ್ಯೆ ಮಾತಿನ ಚಕಮಕಿ ಆಗತ್ತೆ. ತದನಂತರ ಸ್ಥಳಕ್ಕೆ ಹಿರಿಯರು ಬಂದು ಈ ಒಂದು ನೂಕು ನುಗ್ಗಲಾಟವನ್ನು ತಡೀತಾರೆ. ಸ್ಥಳಕ್ಕೆ ಪೊಲೀಸರು ಬಂದು ಒಂದು ಇವರನ್ನೆಲ್ಲ ಎಲ್ಲರಿಗೂ ಮತದಾನ ಸ್ಥಳದಿಂದ ಹೊರಗಡೆ ತೆಗಿತಾರೆ. ತದನಂತರ ಎಲ್ಲರೂ ಇಲ್ಲಿ ಇದ್ದಂತ ಯಾರ ಯಾರ ಬಳಿ ಒಂದು ಮತದಾನ ಗುರುತಿನ ಚೀಟಿದೆ ಅವರಿಗೆ ಮಾತ್ರ ಒಳಗಡೆ ಅವಕಾಶ ಕೊಡ್ಲಾಗ್ತಾ ಇದೆ. ಯಾಕಂದ್ರೆ ಕೆಲವೊಂದು ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಒಳಗಡೆ ಪ್ರವೇಶಿಸಿದ್ದಾರೆ, ನಕಲಿ ಮತದಾನ ಆಗೋ ಸಾಧ್ಯತೆ ಅಂತ ಇಬ್ರು ಕಡೆ ಒಂದೊಂದು ಆರೋಪ ಕೇಳಿ ಬರ್ತಾ ಇದೆ. ಆ ಕಾರಣಕ್ಕೆ ಪೊಲೀಸರು ಎಚ್ಚೆತ್ತುಕೊಂಡು ದಿಢೀರವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಪೊಲೀಸರು ಬಂದು ಎಲ್ಲರೂ ಹೊರಗೆ ಹಾಕಿ ಒಂದು ಶಾಂತಿಗೊಳಿಸಿ ಅಂತ ಹೇಳ್ಬೋದು.
ಓಕೆ ಮುಷ್ತಾಕ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು.
ನೀವು ಅವ್ನ್ ಮೂರ್ ಸಲ ಹೇಳ್ರಿ, ಮೂರ್ ಸಲ ಹೇಳಿದ್ರು ನೀವು ಆ ಕಡೆ ಹೋದ್ಮ್ಯಾಗ ಮತ್ತೆ ಈ ಕಡೆ ಒಳಗ್ ಬಂದ ಸರ್. ಅವ ನೀವ್ ಹೇಳ್ ಸರ್, ನೀವ್ ಹೇಳಿದ್ಮ್ಯಾಗ.
ಇದು Asianet news network ಪ್ರಸ್ತುತಿ.